ಮಾಹಿತಿ ಇಟ್ಕೊಂಡೇ hk patil ಅವರು ಪತ್ರ ಬರೆದಿರ್ತಾರೆ. ಧಾರವಾಡದಲ್ಲಿ ಕಾರ್ಮಿಕ ಸಚಿವ santosh lad ಅವರು ಹೇಳಿಕೆ ಕೊಟ್ಟಿದ್ದಾರೆ. ಅಕ್ರಮ ಗಣಿಗಾರಿಕೆ ಕುರಿತು ಈಗಾಗಲೇ ಹಲವಾರು ತನಿಖೆ ಆಗಿವೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಗಳು ಅವ್ರಿಗೆ ಸಿಕ್ಕಿರುತ್ತೆ. ಮಾಹಿತಿಯನ್ನ ಇಟ್ಕೊಂಡೇ hk patil ಅವರು ಪತ್ರವನ್ನ ಬರೆದಿರ್ತಾರೆ. ಹೀಗಾಗಿ ಸೂಕ್ತ ಯೋಚನೆ ಮಾಡಿನೇ ಪತ್ರ ಬರೆದಿರೋದು ಅನ್ಸುತ್ತೆ. ಕುಂದಗೋಳದ ಯರಿನಾರಾಯಣಪುರದ ಪುರದಲ್ಲಿ santosh lad ಅವರು ಹೇಳಿಕೆ ಕೊಟ್ಟಿದ್ದಾರೆ. hk patil ಅವರು ಪತ್ರ ಬರ್ ಬರ್ದಿರೋದಕ್ಕೆ ಸಂಬಂಧಪಟ್ಟಂತೆ santosh lad ಅವರ ಪ್ರತಿಕ್ರಿಯೆ ಇದು. ಅವರಿಗೆಲ್ಲ ಮಾಹಿತಿ ಗೊತ್ತಿರುತ್ತೆ, ಮಾಹಿತಿ ತಿಳ್ಕೊಂಡೆ siddaramaiah ನವರಿಗೆ ಪತ್ರವನ್ನ ಬರೆದಿರ್ತಾರೆ ಬಿಡಿ. ಪತ್ರ ಈಗಾಗಲೇ siddaramaiah ನವ್ರಿಗೂ ತೋರಿಸಿದ್ದಾಗಿದೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಧಾರವಾಡದಲ್ಲಿ ಕಾರ್ಮಿಕ ಸಚಿವ santosh lad ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ನನಗೆ ಮಾಹಿತಿ ಇಲ್ಲ, ಯಾಕಂದ್ರೆ ಎಸ್ ಐ ಟಿ ಆಗಿದೆ, ಸಂತೋಷ್ ಹೆಗಡೆ ಅವರ ನೇತೃತ್ವದಲ್ಲಿ ಆಗಿರ್ತಕ್ಕಂಥದ್ದು ಇದೆ, ಸಿ ಬಿ I ಆಗಿದೆ, ಫೆಮಾ ಆಗಿದೆ, ಫೆರಾ ಆಗಿದೆ, ಎಲ್ಲ ಸಮಿತಿಗಳು ಕೇಂದ್ರ ಸರ್ಕಾರದ ಇದು ಜೊತೆಗೆ ಸುಪ್ರೀಂ ಕೋರ್ಟಿನ ಸಿ ಸಿ ಕಮಿಟಿ ಕೂಡ ಬಂದೆಲ್ಲ ಮಾಡಿ ಹೋಗಿದೆ. ಅವರು ಬರ್ದಿರ್ತಕ್ಕಂಥದ್ದು ಸಂಪೂರ್ಣವಾಗಿ ಮಾಹಿತಿ ಇದ್ದೇ ಇರುತ್ತೆ. ಯಾಕಂದ್ರೆ hk patil ಸಾಹೇಬರು ಅವ್ರಿಗಿರ್ತಕ್ಕಂಥ ನಾಲೆಜು ನಿಮಗೆ ಗೊತ್ತಿದೆ. ಅವ್ರು ಏನೇ ಬರ್ದಿದ್ರೆ ಬಹುತೇಕ ನನ್ನ ಪ್ರಕಾರ ಅದು ಸೂಕ್ತವಾಗಿ ಅದಕ್ಕೆ ಇನ್ನ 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 ಜಾಸ್ತಿ ಯಾರಿಗೆ ಅವ್ರ ಪ್ರಕಾರ ಸೂಕ್ತವಾಗಿ ಯೋಚನೆ ಮಾಡಿ ಬರ್ದಿರ್ತಂತ ನಾನು ಭಾವಿಸ್ತಾ ಇದ್ದೀನಿ. ನನಗೆ ಮಾಹಿತಿ ಇಲ್ಲ, ಯಾಕಂದ್ರೆ ಎಸ್ ಐ ಟಿ ಆಗಿದೆ, ಸಂತೋಷ್ ಹೆಗಡೆ ಅವರ ನೇತೃತ್ವದಲ್ಲಿ ಆಗಿರ್ತಕ್ಕಂಥದ್ದು ಇದೆ, ಸಿ ಬಿ I ಆಗಿದೆ, ಫೆಮಾ ಆಗಿದೆ, ಫೆರಾ ಆಗಿದೆ, ಎಲ್ಲ ಸಮಿತಿಗಳು ಕೇಂದ್ರ ಸರ್ಕಾರದ ಇದು ಜೊತೆಗೆ ಸುಪ್ರೀಂ ಕೋರ್ಟಿನ ಸಿ ಸಿ ಕಮಿಟಿ ಕೂಡ ಬಂದೆಲ್ಲ ಮಾಡಿ ಹೋಗಿದೆ. ಅವರು ಬರ್ದಿರ್ತಕ್ಕಂಥದ್ದು ಸಂಪೂರ್ಣವಾಗಿ ಮಾಹಿತಿ ಇದ್ದೇ ಇರುತ್ತೆ. ಯಾಕಂದ್ರೆ hk patil ಸಾಹೇಬರು ಅವ್ರಿಗಿರ್ತಕ್ಕಂಥ ನಾಲೆಜು ನಿಮಗೆ ಗೊತ್ತಿದೆ. ಅವ್ರು ಏನೇ ಬರ್ದಿದ್ರೆ ಬಹುತೇಕ ನನ್ನ ಪ್ರಕಾರ ಅದು ಸೂಕ್ತವಾಗಿ ಅದಕ್ಕೆ ಇನ್ನ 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 ಜಾಸ್ತಿ ಯಾರಿಗೆ ಅವ್ರ ಪ್ರಕಾರ ಸೂಕ್ತವಾಗಿ ಯೋಚನೆ ಮಾಡಿ ಬರ್ದಿರ್ತಂತ ನಾನು ಭಾವಿಸ್ತಾ ಇದ್ದೀನಿ. ನನಗೆ ಮಾಹಿತಿ ಇಲ್ಲ, ಯಾಕಂದ್ರೆ ಎಸ್ ಐ ಟಿ.